ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ವಿತ್ತ ಚಟುವಟಿಕೆಗೆ ವೇಗ, ಅರವತ್ತೈದು ಲಕ್ಷ ಸ್ವಾಮಿತ್ವ ಆಸ್ತಿ ಪತ್ರಗಳನ್ನು ವಿತರಿಸಿ ಮೋದಿ ಅಭಿಮತ. ಐವತ್ತೊಂಬತ್ತು ಅಂತಸ್ತಿನ ಅವಳಿ ಗೋಪುರ ಕಟ್ಟಡ ನಿರ್ಮಾಣಕ್ಕೆ ತಯಾರಿ, ಕೆಂಪೇಗೌಡ ಬಸ್ ನಿಲ್ದಾಣದ ಬಳಿ ಅವಳಿ ಕಟ್ಟಡ ಸಾವಿರದ ಐನೂರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲು ಸರ್ಕಾರ ನಿರ್ಧಾರ. ಚಿತ್ರಕಲಾ ಪರಿಷತ್ತಿನಲ್ಲಿ ಕಲಾಕೃತಿಗಳ ಪ್ರದರ್ಶನ, ಸಾಹಿತ್ಯ ಸಮ್ಮೇಳನದ ಮಾದರಿ ಚಿತ್ರಕಲಾ ಸಮ್ಮೇಳನಕ್ಕೆ ಚಿಂತನೆ, ಪ.ಸ. ಕುಮಾರ್. ಇಸ್ರೇಲ್ - ಹಮಾಸ್ ನಡುವಣ ಕದನ ವಿರಾಮ ಇಂದಿನಿಂದ ಜಾರಿ, ಒಪ್ಪಂದಕ್ಕೆ ಇಸ್ರೇಲ್ ಸಮ್ಮತಿ. ಕರ್ನಾಟಕ ಮಡಿಲಿಗೆ ವಿಜಯ್ ಹಜಾರೆ ಟ್ರೋಫಿ, ಫೈನಲ್ಸ್ನಲ್ಲಿ ವಿದರ್ಭ ವಿರುದ್ಧ ಮೂವತ್ತಾರು ರನ್ ರೋಚಕ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಟ್ಟಡ ನಕ್ಷೆ ಇ ಖಾತಾ ಕಡ್ಡಾಯ, ಏಪ್ರಿಲ್ ಒಂದರಿಂದ ಹೊಸ ನಿಯಮ ಜಾರಿ. ಚಿತ್ರದುರ್ಗ ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನಕ್ಕೆ ಚಾಲನೆ, ವಚನ ಸಾಹಿತ್ಯಕ್ಕೆ ಸಂಸ್ಕೃತ ಮೂಲವಲ್ಲ. ಪತ್ರಕರ್ತರ ಕುಟುಂಬಕ್ಕೆ ಆರೋಗ್ಯ ವಿಮೆ, ತುಮಕೂರಿನಲ್ಲಿ ಹಮ್ಮಿಕೊಂಡಿದ್ದ ಪತ್ರಕರ್ತರ ಸಂಘದ ಮೂವತ್ತೊಂಬತ್ತನೇ ರಾಜ್ಯ ಸಮ್ಮೇಳನದಲ್ಲಿ ಸಿಎಂ ಭರವಸೆ. ಬ್ರಾಹ್ಮಣ ಸಮ್ಮೇಳನ, ಹಲವು ವಿಶೇಷಗಳ ಸಂಗಮ, ಸಾವಿರಾರು ಜನಭಾಗಿ. ಚಾಂಪಿಯನ್ಸ್ ಟ್ರೋಫಿಗೆ ಭಾರತ ತಂಡದ ಆಯ್ಕೆ, ಶಮಿ ಪುನರಾಗಮನ, ಬೂಮ್ರಾಗೂ ಸ್ಥಾನ.